Hello, welcome back to my YouTube channel Pavithra vlogs Kannada. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇವತ್ತು ಬಂದುಬಿಟ್ಟು ಸುಬ್ರಹ್ಮಣ್ಯ ಷಷ್ಠಿ. ಸೊ ಹಾಗಾಗಿ ವಿದುರಾಶ್ವತ್ಥ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ತಂಗಿ, ಅಪ್ಪ ಅಮ್ಮ, ಸಾರಿ ನಮ್ಮಮ್ಮ, ನಮ್ಮ ಪುಟಾಣಿನೂ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು, ಫಸ್ಟ್ ಟೈಮ್ ಔಟ್ಸೈಡ್ ಕರ್ಕೊಂಡು ಹೋಗ್ತಾ ಇದ್ದೀವಿ, ಹೇಗಿರ್ತಾಳೆ ಅಂತ. ಆಟೋದಲ್ಲೇನೋ ನಿದ್ದೆ ಮಾಡಿಬಿಟ್ಲು, ಮತ್ತು ದೇವಸ್ಥಾನ ಹೋದ್ಮೇಲೆ ನೋಡಬೇಕು. ಎಸ್, ಅಫ್ಕೋರ್ಸ್ ದೇವಸ್ಥಾನ ಕೂಡ ರೀಚ್ ಆದ್ವಿ. ನಮ್ಮ ಹೋಮ್ ಟೌನಿಂದ 7 ಕಿಲೋಮೀಟ್ರ್ ದೂರದಲ್ಲಿದೆ. ನಮ್ಮ ಗೌರಿಬಿದನೂರು ಟೌನಿಂದ 7 ಕಿಲೋಮೀಟರ್ ದೂರದಲ್ಲಿದೆ ವಿದುರಾಶ್ವತ್ಥ. ನಮಗಂತೂ ತುಂಬ ನಿಯರ್ ಅಂತಲೇ ಹೇಳ್ಬೋದು. ಬರ್ತಾನೆ ಇರ್ತೀವಿ. ಇವತ್ತು ಸ್ಪೆಷಲ್ ಡೇ ಇರೋದ್ರಿಂದ ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ ಆಟೋದಲ್ಲಿ. ಎಸ್, ರೀಚ್ ಆಗಿದ್ದಾಯಿತು. ನಾಗರಕಲ್ಲು ಹೊರಗಡೆ ನೀವೇನು ನೋಡಿದ್ರಿ ಅದನ್ನು ಹೊಸದಾಗಿ ಇವಾಗ ಕಟ್ಟಿದ್ದಾರೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಕೋತಿಗಳು ತುಂಬ ಇದ್ದವು, ತುಂಬ ಕಾಟ ಇಲ್ಲಿ, ಕೋತಿಗಳ ಕಾಟ. ಹಾಗಾಗಿ ಪೂಜೆ ಎಲ್ಲ ಮುಗಿದ ನಂತರ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ನಾಗರಕಲ್ಲಿದ್ದಾವೆ. ಗರ್ಭಗುಡಿ ಹೊರಗಡೆ ಅಂದರೆ ಕಾಂಪೌಂಡ್ ಒಳಗಡೆನೆ ಅಲ್ಲಿ ನಾವು ನಾಗರಕಲ್ಲಿಗೆ ಪೂಜೆ ಮಾಡಿ ಕೆಲವೊಂದು ಫೋಟೋಸ್ನೂ ತೊಗೊತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಳೆಯಾಗಿ ಕಾಣಿಸ್ತಾ ಇದೆ. ನಾವು ಹೋಗೋದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಪಾಪು ಮಲಗಿದ್ಲು, ಹಾಗಾಗಿ ಎದ್ದ ಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಫುಲ್ ಡೇ ಪೂಜೆ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಕಾಂಪೌಂಡ್ ಒಳಗಡೆನೆ ಗರ್ಭಗುಡಿ ಆಚೆ ಇರುವಂಥ ನಾಗರಕಲ್ಲಿಗೆ ನಾವೇ ಪೂಜೆ ಮಾಡಿಕೊಂಡು ಇವಾಗ ಗರ್ಭಗುಡಿಯಲ್ಲಿರುವ ನಾಗರಕಲ್ಲಿಗೆ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೊಂದು ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ವೀಕೆಂಡಲ್ಲಿ ಅಂದರೆ ಸಂಡೇ ಜಾಸ್ತಿ ಜನ ಇಲ್ಲಿ ಪೂಜೆ. ಆ್ಯಕ್ಚುಲಿ ಪೂಜೆ ನಡೆಯೋದೇ ಇಲ್ಲಿ ಭಾನುವಾರ ತುಂಬ ಪೂಜೆ ನಡೆಯುತ್ತೆ ಆ್ಯಂಡ್ ತುಂಬ ಕ್ರೌಡ್ ಕೂಡ ಇರುತ್ತೆ. ಸ್ಪೆಷಲ್ ಡೇ ಅಲ್ವಾ, ಹಾಗಾಗಿ ಈ ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ. ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಷಷ್ಠಿ, ಹಾಗಾಗಿ ತುಂಬಾ ಜನ ಬಂದಿದ್ದರು. ನೋಡ್ತಾ ಇರ್ಬೋದು ಗರ್ಭಗುಡಿ ದೇವರು. ಅಲ್ಲಿ ಮುಗಿಸ್ಕೊಂಡು ಸೈಡಲ್ಲೇ ಆಂಜನೇಯ ದೇವರಿದ್ದಾರೆ. ಆಂಜನೇಯನು ಕೂಡ ದರ್ಶನ ಮಾಡ್ಕೊಂಡ್ವಿ. ಸುತ್ತು ನೋಡಿ ಈ ಥರ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿತ್ತು. ಅರಶಿನ ಎಲ್ಲ ಹಚ್ಚಿ ಎಲ್ಲ ಪೂಜೆ ಮಾಡಿರ್ತಾರಲ್ಲ, ನೋಡೋಕ್ಕೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೋ, ತುಂಬಾ ಪೀಸ್ಫುಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ದರ್ಶನ ಮಾಡ್ಕೊಂಡು ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ. ಸ್ವಲ್ಪ ದೂರದಿಂದ ಬರೋರು ಸ್ವಲ್ಪ ಬೇಗನೆ ಬಂದಿರ್ತಾರೆ, ಸ್ವಲ್ಪ ನಿಯರ್ ಬೈ ಇರೋರು ಸ್ವಲ್ಪ ಲೇಟಾಗಿ ಬಂದು ಹೋಗ್ತಾಯಿದ್ರು. ಆ್ಯಂಡ್ ಅನ್ನ ಪ್ರಸಾದ ಕೂಡ ಇದೆ, ಡೈಲಿ ಇರುತ್ತೆ, 12ರಿಂದ 3ವರೆಗೂ ಇರುತ್ತೆ. ಆರಾಮ್ಸೆ ಊಟ ಮಾಡ್ಬೋದು. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ತಿಂತಾಯಿದ್ದೀವಿ. ನಿಜವಾಗ್ಲೂ ದೇವ್ರ ಪ್ರಸಾದನ ದೇವಸ್ಥಾನದಲ್ಲಿ ಎಷ್ಟು ಟೇಸ್ಟಿಯಾಗಿ, ಸಿಂಪಲಾಗಿ ಮಾಡಿದ್ರು ಎಷ್ಟು ಟೇಸ್ಟಿಯಾಗಿರುತ್ತೋ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅನ್ನನೂ ಸಾಂಬಾರಿತ್ತು. ಮೋಸ್ಟ್ಲಿ ಪಾಯಸ ಮಾರ್ನಿಂಗ್ 2-3 ಸಲ ತಿಂದಿದ್ದೀವಿ, ಪಾಯಸ ಇತ್ತು, ಮೋಸ್ಟ್ಲಿ ಆಗೋಗಿರ್ಬೋದು. ಯಾಕಂದರೆ ಕ್ರೌಡ್ ಇವತ್ತು ಪೂಜೆ ಅಲ್ವಾ, ಹಾಗಾಗಿ ಜನ ಇತ್ತು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಪಕ್ಕದಲ್ಲೇ ಕರ್ನಾಟಕ ಜಲಿಯನ್ ವಾಲಾಬಾಗ್ ಏನು ಪಾರ್ಕ್ ಇದೆ. ಮೇಯ್ನ್ಲಿ ಇದು 1938ರಲ್ಲಿ ಸತ್ಯಾಗ್ರಹ ಮಾಡುವಾಗ ನಡೆದಿರುವಂತಹದ್ದು. ತುಂಬ ಜನ ಪ್ರಾಣತ್ಯಾಗ ಮಾಡಿದ್ದಾರೆ ನಮ್ಮ ಒಂದು ಸ್ವತಂತ್ರಕ್ಕೋಸ್ಕರ. ಹಾಗಾಗಿ ಫ್ರೀಡಮ್ ಫೈಟರ್ಸು ಆ ಒಂದು ನೆನಪಿಗಾಗಿ ಈ ಪಾರ್ಕ್ನ ಕಟ್ಟಿದ್ದಾರೆ. ತುಂಬ ವಿಡಿಯೋಸಲ್ಲಿ, ತುಂಬ ಒಂದು ವ್ಲಾಗ್ಸಲ್ಲಿ ನೀವು ನೋಡೇ ಇರ್ತೀರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ನಮ್ಮ ಒಂದು ಹೋಮ್ ಟೌನ್ ನಿಯರ್ ಇದೆ ಅನ್ನೋದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತೀವಿ. ಇದು ಎಂಟ್ರೆನ್ಸು. ಎಂಟ್ರಿ ಫೀಸ್ ಕೂಡ ಇರುತ್ತೆ, ಈಚ್ 20 ರುಪೀಸ್ ಅಂತ ಹೇಳಿ. ಸೊ ಅದೆಲ್ಲ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋದ್ವಿ. ವೀಕ್ ಡೇಸ್ ಅಲ್ವಾ, ಸ್ವಲ್ಪ ಕಡಿಮೆನೇ ಇತ್ತು ಪಾರ್ಕಲ್ಲಿ. ಪೂಜೆ ಮಾಡಿಕೊಂಡು ಹೊರಟೋಗಿದ್ದಾರೆ. ವೀಕೆಂಡಲ್ಲಿ ಭಾನುವಾರ ಟೈಮ್ ಬರ್ತಾರಲ್ಲ, ತುಂಬಾ ಕ್ರೌಡ್ ಇರುತ್ತೆ ಪಾರ್ಕು. ಸ್ಟ್ರೈಟ್ ನಾನು ಏನು ತೋರಿಸ್ತಿದ್ದೆ ಆ ಕಡೆ ಹೋದರೆ ಮಕ್ಕಳು ಆಟ ಆಡೋದಕ್ಕೆ ಎಲ್ಲ ಕೂಡ ಇದೆ. ಇನ್ನು ನಾವೇನು ಆಟ ಆಡ್ತೀವಿ ಅಂತ ಹೇಳಿಬಿಟ್ಟು ಹೀಗೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗ್ತಾಯಿದ್ವಿ. ಮತ್ತೆ ಪಾಪು ಮಲಗಿತ್ತು, ಅವಳು ಏನೂ ನೋಡಿಲ್ಲ, ಅಂದರೆ ಏನೂ ಗೊತ್ತಾಗಲ್ಲ ಅಲ್ವಾ ಇನ್ನೂ ಅಷ್ಟೊಂದು. ಹಾಗಾಗಿ ಜಸ್ಟ್ ನಾವು ಒಂದು ರೌಂಡ್ ಹಾಕೊಬರೋಣ ಅಂತ ಹೋದ್ವಿ. ನಾವು ಬಿಟ್ಟು ಬೇರೆ ಅಲ್ಲಿ ಕೆಲಸ ಮಾಡ್ತಾ ಇರೋರು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಎಷ್ಟು ಸೈಲೆಂಟಾಗಿತ್ತು ಅಂದರೆ ಪಾರ್ಕು ಅಷ್ಟು ಸೈಲೆಂಟಾಗಿತ್ತು. ಇನ್ನೊಂದು ಸ್ವಲ್ಪ ಕ್ರೌಡ್ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ. ಪೀಸ್ಫುಲ್ಲಾಗಿ ಇರುತ್ತೆ, ಸೈಲೆಂಟಾಗಿ ಒಂಚೂರು ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ ವೀಕ್ ಡೇಸಲ್ಲಿ. ಹಾಗಾಗಿ ನಾವು ಜಸ್ಟ್ ಒಂದು ರೌಂಡ್ ಹಾಕೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಇನ್ನೊಂದು ಎಲ್ಲೇ ಹೋದರೂ ಮಾಮೂಲಿ ಫೋಟೋಸ್ ಇದ್ದೇ ಇರುತ್ತಲ್ವ, ಒಂದು ಮೆಮೊರಿಗೋಸ್ಕರ ಫೋಟೋಸ್ ತಗೊಳ್ಳೋಣ ಅಂತೇಳ್ಬಿಟ್ಟು. ಇದು ನೋಡಿ, ಇದು ಮೇಯ್ನ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಏನೆಲ್ಲ ಪ್ರಾಣತ್ಯಾಗ ಮಾಡಿದ್ದಾರೆ ಅದನ್ನೇ ಅವ್ರ ನೇಮೆಲ್ಲ ಮೆನ್ಷನ್ ಮಾಡಿ ಅವ್ರ ನೆನಪಿಗೋಸ್ಕರ ಒಂದು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಮುಂದೆ ಬಂದರೆ ಇದು ವೀರಸೌಧ ಗ್ಯಾಲರಿ ಮ್ಯೂಸಿಯಮ್ಮು. ಸೊ ಆ ಒಂದು ಸತ್ಯಾಗ್ರಹದ ಬಗ್ಗೆ ಫುಲ್ಲು ಡೀಟೇಲ್ಸ್ ಇದ್ರೊಳಗಡೆ ನಾವು ಗ್ಯಾಲರಿಯಲ್ಲಿ ನೋಡ್ಬೋದು. ಎಲ್ಲ ಪಿನ್ ಟು ಪಿನ್ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ತುಂಬ ಸಲ ಹೋಗಿದ್ವಿ, ಹಾಗಾಗಿ ಇವಾಗ ಏನು ಹೋಗೋದು ಬೇಡ ಅಂತ ಹೇಳಿಬಿಟ್ಟು, ಇನ್ನೊಂದು ಟೈಮ್ ಬೇರೆ ಆಗೋಗಿತ್ತು, ಹಾಗಾಗಿ ಅದನ್ನು ನೋಡ್ಕೊಂಡು ಹಾಗೆ ಮನೆಗೆ ಬಂದ್ವಿ.